ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ಬೆಳ್ಳಂಬೆಳಿಗ್ಗೆ ಮರ ಧರೆಗುರುಳಿತ್ತು. ಆ ಒಂದು ಮರವನ್ನ ಧರೆಗುರುಳಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಜನರಿಗೆ ಆಗ್ತಾ ಇದ್ದಂತಹ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ನ್ಯೂಸ್ ಫಸ್ಟ್ ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ಸದ್ಯ ನ್ಯೂಸ್ ಫಸ್ಟ್ ವರದಿಯ ಬಳಿಕ ಬಿಬಿಎಂಪಿಯ ಫಾರೆಸ್ಟ್ ಟೀಮ್ ಸ್ಥಳಕ್ಕೆ ಆಗಮಿಸಿದೆ. ಇಲ್ಲಿ ಯಾವ ರೀತಿಯಾಗಿ ಕೆಲಸ ಸಾಗ್ತಾ ಇದೆ ಅನ್ನೋದನ್ನ ದೃಶ್ಯದಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಮ್ಮ ವಿಡಿಯೋ ಜರ್ನಲಿಸ್ಟ್ ಸಿದ್ದಪ್ಪಾಜಿ ನಿಮ್ಗೆ ಆ ದೃಶ್ಯವನ್ನ ತೋರಿಸ್ತಾ ಹೋಗುವಂತಹ ಪ್ರಯತ್ನ ಮಾಡ್ತಾರೆ. ಬೆಳಗ್ಗೆ ಐದೂವರೆಗೆ ಬಿದ್ದಂತಹ ಮರ ರೋಡಲ್ಲಿ ಯಾವುದೇ ರೀತಿಯಾಗಿ ಪಾದಾಚಾರಿಗಳು ಕೂಡ ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ, ವೆಹಿಕಲ್ಸ್ಗಳ ಓಡಾಟ ಕೂಡ ಇಲ್ಲದೆ ಇದ್ದಂತಹ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಅಪಾಯ ಸಂಭವಿಸುವುದಿಲ್ಲ. ಕೇವಲ ಒಂದೆರಡು ಬಿಲ್ಡಿಂಗ್ ನ ಮೇಲೆ ಮರದ ಕೊಂಬೆಗಳು ತಾಗುತ್ತೆ. ಜೊತೆಗೆ ಕಾಂಪೌಂಡ್ ನ ಗೇಟ್ ಏನಿರುತ್ತೆ ಆ ಗೇಟ್ ಒಂದ್ ಸ್ವಲ್ಪ ವಾಲುತ್ತೆ ಅನ್ನೋದು ಬಿಟ್ರೆ ಬೇರೆ ಯಾವುದೇ ರೀತಿಯಾಗಿ ಸಮಸ್ಯೆ ಆಗಿರೋದಿಲ್ಲ. ಅದನ್ನ ಹೊರತುಪಡಿಸಿದ್ರೆ ಈ ಒಂದು ಬಿಲ್ಡಿಂಗ್ ನಲ್ಲಿ ಇದ್ದಂತಹ ಗ್ಲಾಸಸ್ ಒಡೆದೋಗಿರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಆ ಬಿಲ್ಡಿಂಗ್ ನ ಗ್ಲಾಸ್ ಒಂದು ಒಡೆದು ಹೋಗಿದೆ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಮೇಜರ್ ಪ್ರಾಬ್ಲಮ್ ಆಗಿರೋದಿಲ್ಲ. ಇನ್ನು ಈ ಒಂದು ಮರ ಬಿದ್ದಂತಹ ಸಂದರ್ಭದಲ್ಲಿ ಅದರಲ್ಲಿ ಸಿಕ್ಕಾಪಟ್ಟೆ ಜೇನಿತ್ತು. ಎರಡ್ ಮೂರು ಕಡೆ ಆ ಜೇನ್ ನೊಣ ಕೂಡ ಕಟ್ಕೊಂಡಿತ್ತು. ಆ ಜೇನನ್ನು ಓಡಿಸುವಂತಹ ಕೆಲಸವನ್ನ ಕೂಡ ಇಲ್ಲಿ ಇದ್ದಂತಹ ಟ್ರಾಫಿಕ್ ಪೊಲೀಸರೇ ಮಾಡಿದ್ರು ಅನ್ನುವಂಥದ್ದು ದುರಂತ. ಯಾಕಂದ್ರೆ ಜನಸಾಮಾನ್ಯರು ಓಡಾಟವನ್ನ ನಡೆಸ್ತಾ ಇರ್ತಾರೆ, ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನುವಂತಹ ಹಿನ್ನೆಲೆಯಲ್ಲಿ ಆ ಇಲ್ಲಿ ಇದ್ದಂತಹ ಒಂದು ಜೇನನ್ನ ಕೂಡ ಟ್ರಾಫಿಕ್ ಪೊಲೀಸರೇ ಓಡಿಸುವಂತಹ ಕೆಲಸ ಮಾಡಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಜನರೆಲ್ಲ ರಸ್ತೆ ಮೇಲೆ ಓಡಾಡೋದನ್ನ ಬಿಟ್ಟು ಒಂದು ಆ, ಆ ಕಡೆಯಿಂದ ಅಂದ್ರೆ ಆ ಕಾಂಪೌಂಡ್ ನ ಒಳಭಾಗದಿಂದ ಓಡಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಯಾವುದೇ ಸಮಸ್ಯೆ ಆಗ್ಬಾರ್ದು ಅಂತ ಟ್ರಾಫಿಕ್ ಸಿಬ್ಬಂದಿ ಏನಿರ್ತಾರೆ ಅವರೇ ಜೇನನ್ನ ಓಡಿಸಿ ಆ, ಈ ಬಿಬಿಎಂಪಿ ಫಾರೆಸ್ಟ್ ಟೀಮ್ ಬರೋದಕ್ಕಿಂತ ಮುಂಚೆ ಜೇನನ್ನ ಓಡಿಸುವಂತಹ ಕೆಲಸ ಮಾಡಿದ್ರು. ಘಟನೆ ನಡೆದ ಜಾಗದಲ್ಲಿ ಮೊದಲು ನ್ಯೂಸ್ ಫಸ್ಟ್ ಬರುತ್ತೆ. ಬಂದಂತಹ ಸಂದರ್ಭದಲ್ಲಿ ವಿಸ್ತೃತ ವರದಿ ಮಾಡುತ್ತೆ. ವರದಿ ಪ್ರಸಾರ ಆದ ಬಳಿಕ ಈಗ ಮರವನ್ನ ತೆರವು ಮಾಡುವಂತಹ ಕೆಲಸವನ್ನ ಪಾಲಿಕೆಯ ಫಾರೆಸ್ಟ್ ಟೀಮ್ ಮಾಡ್ತಾ ಇರುವಂತದ್ದು. ಬೆಂಗಳೂರಿನಲ್ಲಿ ಎಲ್ಲೇ ಏನೇ ಸಮಸ್ಯೆ ಆದ್ರೂ ಕೂಡ, ಅಂದ್ರೆ ವರುಣನ ಆರ್ಭಟದಿಂದ ಆಗ್ಲಿ ಅಥವಾ ನಾರ್ಮಲ್ ಡೇಸ್ ಅಲ್ಲಿ ಮರ ಬಿದ್ಲಿ, ಅಲ್ಲಿ ಪಾಲಿಕೆಯ ಫಾರೆಸ್ಟ್ ಟೀಮ್ ಅನ್ನುವಂಥದ್ದು ಬರುವಂತಹ ಕ್ವಿಕ್ನೆಸ್ ಇದೆಯಲ್ಲ ಅದು ಬಹಳ ಕಡಿಮೆ ಇರುತ್ತೆ. ಆದ್ರೆ ಇವತ್ತು ಫಾರ್ the first time ಸ್ವಲ್ಪ ಬೇಗ ಬಂದು ಈಗ ಮರವನ್ನ ತೆರವು ಮಾಡುವಂತಹ ಕೆಲಸ ಮಾಡಿದ್ದಾರೆ. ಐದುವರೆಗೆ ಘಟನೆ ನಡೆದಿದೆ. ಏಳು ಗಂಟೆಗೆ ನ್ಯೂಸ್ ಫಸ್ಟ್ ವರದಿ ಪ್ರಸಾರ ಮಾಡುತ್ತೆ. ಏಳುವರೆ ಅಷ್ಟೊತ್ತಿಗೆ ಈ ಒಂದು ಸ್ಥಳದಲ್ಲಿ ಫಾರೆಸ್ಟ್ ಟೀಮ್ ಬಂದು ಮರವನ್ನ ತೆರವು ಮಾಡುವಂತಹ ಕೆಲಸ ಮಾಡಿದೆ. ಇದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಅನೇಕ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಶೀಘ್ರವಾಗಿ ಸ್ಪಂದಿಸಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾಮನ್ ಸಿದ್ದಪ್ಪಾಜಿ ಜೊತೆ ಪ್ರಗತಿ ಶೆಟ್ಟಿ, ನ್ಯೂಸ್ ಫಸ್ಟ್, ಬೆಂಗಳೂರು.